ಹಾಂ, ಇದು ಜಸ್ಟ್ ಬಿಗಿನಿಂಗ್ ಅನ್ಸುತ್ತೆ. ಇಂಡಿಯನ್ ಆಲ್ ಟೂರ್ ಹೋಗಿದ್ದಾರೆ. ಇವಾಗಿನ ಪಂಜಾಬು, ಗುಜರಾತು, ಇನ್ನು ಆಂಧ್ರ ಹೋಗಿದ್ದಾರೆ. ಇನ್ನು ಕರ್ನಾಟಕ ಬರಬೇಕು, ಇನ್ನು ತುಂಬ ತೆಲಂಗಾಣ ಹೋಗಬೇಕು. Just a beginning. Indian is back. Thank you.
நான் தமிழ்நாட்டிலேருந்து வந்திருக்கேன் படம் பார்க்குறதுக்கு. நான் படம் இப்போ தான் பார்க்க போகிறேன். பார்த்துட்டு நல்லா சொல்கிறேன், ரிசல்ட் சொல்கிறேன். படம் ரசிகர் நான், கமல் ரசிகர். உங்களுக்கு சார் thank you.
Sir, இவர் வந்து இவரை பற்றி சொல்லக்கூடாது. இது வந்து இந்த ஜென்ரேஷனுக்கு எப்படி உயிரியல் பற்றி எல்லாமே நல்லா சொல்லியிருக்கிறாரு. ಕನ್ನಡದಿಲ್ಲ ಸರ್. ಈ ರೇಷನ್ ಹೆಂಗೈತೆ, ಈ ಸಿಸ್ಟಮ್ ಹೆಂಗೈತೆ, ರಾಜಕೀಯ ಹೆಂಗೈತೆ, ಅದೆಲ್ಲ ಹೇಳಿವ್ರೆ. ಸೂಪರಾಗೈತೆ ಫಿಲಮು. ಹಾಂ, ಈ ಥರ ಫಿಲಮ್ನು ಬರೋಕ್ಕಾಗಲ್ಲ ಬಿಡಿ. ಆ ಥರ ಪರ್ಫಾರ್ಮೆನ್ಸ್ ಅವ್ರದ್ದು ಎಲ್ಲ ಸೂಪರು. ಎಲ್ಲ ರಾಜಕೀಯ ಬೇಗ ಸ್ವಲ್ಪ ಐತೆ, ಎಲ್ಲ ಸ್ವಲ್ಪ ಕಟ್ ಮಾಡ್ಬೋದು, ಏನು ಮಾಡೋಕ್ಕಾಗಲ್ಲ. ಆದರೆ ಎಲ್ಲ ಕರೆಕ್ಟಾಗಿ ಹೇಳವ್ರೆ. Super sir film.
ನಾನು ಮೊದಲನೇ ಭಾಗ ನೋಡಿದ್ದೀನಿ, ಮತ್ತು ಎರಡನೇ ಭಾಗ ನೋಡೋಕ್ಕೆ ಇವಾಗ ಬಂದಿದ್ದೀನಿ. ನೋಡಿ ಎಲ್ಲರೂ ಆನಂದ ಪಡಿ.
ಸರ್, ನಾವು Kamal Haasan ಅಭಿಮಾನಿ. ಎಲ್ಲೇ ಏನೋ ಸೇರಿ ಮಾಡಿದ್ದೀವಿ, ಇಲ್ಲಿ ಅಂಜನಲ್ಲೂ ಮಾಡಿದ್ದೀವಿ, ಎಲ್ಲ ಕಡೆನೂ. ನಾವು 6 ಗಂಟೆ ಶೋ ನೋಡ್ಬಿಟ್ಟು ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಮೂರನೇ ಪಾರ್ಟ್ಗೆ ಚೆನ್ನಾಗಿ ಕೊಟ್ಟಿದ್ದಾರೆ ಫಿಲಮು. ನಾವು 86ಅಲ್ಲೂ ಇದ್ದೀವಿ, ಇವಾಗಲೂ ಇದ್ದೀವಿ, ಮುಂದಕ್ಕೂ ಮಾಡ್ತೀವಿ. ಚೆನ್ನಾಗಿದೆ ಮೂವಿ, ಸಕ್ಸಸ್ಫುಲ್ ಮೂವಿ.
ಮೊದಲನೇ ಭಾಗನೂ ನೋಡಿದ್ದೀನಿ, ಎರಡನೇ ಭಾಗ ನೋಡೋಕ್ಕೆ ಬಂದಿದ್ದೀನಿ. Kamal Haasan ಆ್ಯಕ್ಟಿಂಗು ಯಾವತ್ತೂ ಯಾರು ಯೂನಿವರ್ಸಲ್ ಆ್ಯಕ್ಟಿಂಗ್ ಇರುತ್ತೆ, ಅವರಿಂದ ಕಲಿಬೇಕೇ ಹೊರತು ಯಾರಿಂದನೂ ಕಲ್ತಿಲ್ಲ. ಇವಾಗ ನೋಡ್ಬಿಟ್ಟು ಮೂರನೇ ಭಾಗನೂ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಪ್ರಪಂಚಕ್ಕೆ ಒಳ್ಳೆ ಟಾಕಿಂಗ್ ಇರುತ್ತೆ, ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲ ಬಂದು ಫ್ಯಾಮಿಲಿ ಫುಲ್ ನೋಡ್ಬೋದು.
ಸರ್, ನಮ್ಮ ಕೈಯಲ್ಲಿ ಆಗಿರೋದು ಮಾಡಿದ್ದೀವಿ. ಹಲೋ, ಚೆನ್ನಾಗಿ ಮಾಡಿದ್ದೀವಿ. ಇದಕ್ಕೆ ಮೇಲೆ ನಾವು ಮಾಡ್ತೀವಿ. ಇದು ಚೆನ್ನಾಗಿದೆ ಮೂವಿ. ಇದಕ್ಕಿಂತ 3ಗೂ ಜೋರಾಗಿ ಮಾಡ್ತೀವಿ. ಎಲ್ಲ ಇದೆ, ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಅಭಿಮಾನಿಯಿಂದ ನಿಮಗೂ ಶುಭಾಶಯಗಳು, ನಮಗೂ ಖುಷಿಯಾಗಿದೆ. ಇದಕ್ಕೆ ಮೇಲೆ ನಿಮ್ಮ 30 ಕಟೌಟ್ ಇದೆ ಸರ್,
31.
31 ಇದೆ. ಇದಕ್ಕೆ ಮೇಲೆ ಮುಂದೆ ಇದೆ. ಇಲ್ಲ, ಎಲ್ಲಾರ್ದು ಇದೆ, ಎಲ್ಲ ಏರಿಯಾದು ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಮೇಲೆ ನಾವು ಮುಂದಕ್ಕೂ ಮಾಡ್ತೀವಿ, ಇದೇ ಥರ ಯಾವಾಗಲೂ ಇರ್ತೀವಿ.
ಎಲ್ಲಾರ್ದು ಸರ್. ಇದಕ್ಕೆ ಮುಂಚೆ ಕೇಳಿ ನೋಡಿ. ಇದಕ್ಕೆ ಈಗ ಅವರು ಯಾವಾಗ ಬಂದರೋ 75ಯಿಂದ ಇವಾಗ ತನಕ ಕೇಳಿ. ಇವಾಗ ಅಂಜನಲ್ಲೂ ಎಲ್ಲದಲ್ಲೂ ಮಾಡಿದ್ದೀವಿ, ತುಂಬ ಥಿಯೇಟ್ರಲ್ಲಿ ಮಾಡ್ತಾಯಿದ್ದೀವಿ. ಭಾನುವಾರ ಫಿನಿಶ್ ಆಗುತ್ತೆ, ಆವಾಗ ಗೊತ್ತಾಗುತ್ತೆ ನಿಮಗೆ. ಇಷ್ಟು ತನಕ ನಾವು ಚೆನ್ನಾಗಿದ್ದೀವಿ.
ಭಾನುವಾರ ಬನ್ನಿ ಸರ್,
ಎಲ್ಲ ಅಭಿಮಾನಿಗಳು ಬರಬೇಕು. ಜೈ ಕರ್ನಾಟಕ. ಏನು ಸರ್?
ಕರ್ನಾಟಕ
ಸೆವೆನ್ ಸ್ಟಾರ್ ಅಂತಲ್ಲ, ಕಮಲ್ ಹಾಸನ್ ಫ್ಯಾನ್ಸು ಅಂತ ಎಲ್ಲ.
ಎಲ್ಲರೂ
ಹಾಂ, ಇಡೀ ಗಾಂಧಿನಗರ, ಹಾಂ, ಗಾಂಧಿನಗರ ಕ್ಷೇತ್ರ.
ಕ್ಷೇತ್ರ. ಭಾನುವಾರ ಬನ್ನಿ ಸರ್, ಜೋರಾಗಿರುತ್ತೆ, ಇನ್ನೂ ಜೋರಾಗಿ ಎಲ್ಲ ಬಿರಿಯಾನಿ ಹಾಕ್ತೀವಿ, ಅನ್ನದಾನ ಮಾಡ್ತೀವಿ, ಎಲ್ಲ ಜೋರಾಗೈತೆ, ಸೂಪರಾಗಿ ಮಾಡ್ತೀವಿ.
ಹಾಂ, ಭಾನುವಾರ ಬನ್ನಿ, ಇನ್ನೂ ಜೋರಾಗಿರುತ್ತೆ.
ಫುಲ್ಲ ಟೈಕ್ಸ್ ಫುಲ್ಲ ಎಲ್ಲ.
ಪುನಃ రెండు ಸ್ಪೀಚ್ கொடுக்கலாம்.
ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಬರೋ ಫುಲ್ಲ ಅನ್ನದಾನ ಮಾಡ್ತೀವಿ.
ಅವ್ರ ಥರ ನಮ್ಮ ಯೂನಿವರ್ಸಲ್ಲಿ ಇರೋ ಥರ ಇನ್ನೊಬ್ಬರು ಬರೋದು ಕಷ್ಟ. ಈ ವಯಸ್ಸಲ್ಲಿ ಆ ಥರ ಮಾಡ್ತಾರಂದರೆ ಅವ್ರ ಥರ ಇನ್ನೊಬ್ಬ ಹುಟ್ಟು ಬರೋದು ಕಷ್ಟ. ಇನ್ಮೇಲೆ ಬಂದ್ರೂ ಯಾವನು ನಮ್ಮ ಗುರು ಥರ ಮಾಡೋಕ್ಕಾಗಲ್ಲ. ಅವ್ರು ಏಳು ವಯಸ್ಸಿಂದ ಮಾಡ್ತಾಯಿದ್ದಾರೆ. ಅವ್ರ ಥರ ಇನ್ನೊಬ್ಬ ಹುಟ್ಟೋಕ್ಕಾಗಲ್ಲ ಇಂಡಿಯಾದಲ್ಲಿ. ಯೂನಿವರ್ಸಲ್ಲಿ ಇರೋಂಥ ಅದಕ್ಕೆ ಅವರು ಹೆಸರು. ಈ ಫುಲ್ಲು ನಮ್ಮ ಗಾಂಧಿನಗರ ಕ್ಷೇತ್ರ, ನಮ್ಮ ಇವರು ವೇಲವರು ಎಲ್ಲ ಎಲ್ಲ ನಮ್ಮ ಕಮಲ್ ಫ್ಯಾನ್ಸ್ ಎಲ್ಲ ಎಲ್ಲ ಬಂದರೆ ನಮ್ಗೆ ಹಬ್ಬನೇ ಹಬ್ಬನೇ.
ನಾವು ಹೇಳ್ಬೇಕಂದ್ರೆ ತುಂಬ ಇದೆ, ಹೇಳೋದು ಒಂದೇ ಶಾರ್ಟ್ ಟೈಮು.
ನೀವು ಅವರು ಸಾರ್ ಹೇಳೋ ಥರ ಭಾನುವಾರ ಬಂದು ನೋಡಿ, ಭಾನುವಾರ ಬಂದು ಬನ್ನಿ, ಭಾನುವಾರ ನೋಡಿದ್ರೆ ಗೊತ್ತಾಗುತ್ತೆ ಫುಲ್ಲು.
ಸಾರ್ ಹೇಳೋ ಥರ ನಾವಿಲ್ಲ, ನಾವು ಹೇಳೋ ಥರ ಅವರಿಲ್ಲ. ಆದರೆ ಅವರು ಅನ್ನೋದು
ಅವ್ರ ಥರ ಇನ್ನೊಬ್ಬರು ಹುಟ್ಟೋದು ಕಷ್ಟ ಸರ್.
ಅದಂತೂ 100%
ತುಂಬ ಚೆನ್ನಾಗಿದೆ ಸರ್. ಈ ವಯಸ್ಸಲ್ಲಿ ಮಾಡಿದ್ದಾರೆ ಅಂದರೆ ಇನ್ನೂ ತರ್ಡಲ್ಲಿ ಇನ್ನೂ ಸೂಪರ್ ಆಗಿರುತ್ತೆ. ಸೆಕೆಂಡ್ ಪಾರ್ಟ್ 6 ಗಂಟೆ ಶೋ ನೋಡಿದ್ದೀವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ವಯಸ್ಸಲ್ಲಿ ಅವರು. ಇನ್ನೂ ಅವರು 100 ವರ್ಷ, ಹಾಂ, ಇನ್ನೂ 100 ವರ್ಷ ಆದರೂ ಮಾಡ್ತಾರೆ ಸರ್ ನಮ್ಮ ಗುರು.
ವಯಸ್ಸು ಅನ್ನೋದಿಲ್ಲ ಅವ್ರಿಗೆ.
ಯೂನಿವರ್ಸಲ್ಲಿ ಇರೋಂದರೆ ಅವರು, ಯೂನಿವರ್ಸಲ್ಲಿ ಇರೋ ಅಂದರೆ ಅವರು ಒಬ್ಬರೇ ಇಂಡಿಯಾದಲ್ಲಿ.
ಕ್ಯಾರೆಕ್ಟರ್ ತಕ್ಕಂಗೆ ಮಾಡೋದು ಅವ್ರು ಒಬ್ಬರೇ.
ನಾವು ಕೇಳ್ದೋ ವೇಲು ಅವ್ರಿಗೆ, ಏನು ವೇಲು ಅವರು ಇನ್ನೂ ನಾವು ಕಟೌಟ್ ತರ್ತೀವಿ ಅಂತ. 30 ಕಟೌಟ್ಗೆ ಇಲ್ಲಿ ಜಾಗ ಇಲ್ಲ. ನಾವು ನಿಮ್ಮ ಥರ ಎಲ್ಲರೂ ಕೇಳಿದ್ರೆ ನಮಗೆ ಅರ್ಣ ಟಾಕೀಸ್ ಥರ 3 ಟಾಕೀಸ್ ಬರಬೇಕು ನಾವು ಮಾಡೋದಕ್ಕೆ, ಸಾಕೆಲ್ಲ ಕಡಿಮೆನೇ ಮಾಡಿ ಅಂತ ಹೇಳಿದ್ದಾರೆ ಅವರು. ಅದಕ್ಕೆ ಎಲ್ಲ ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡಿದ್ದೀವಿ. ಅವ್ರೇನಾದರೂ ಒಪ್ಕೊಟ್ರೆ 3 ಟಾಕೀಸ್ ಬೇಕು ನಮಗೆ ಬೆಂಗಳೂರಲ್ಲಿ, ಅರ್ಣ ಟಾಕೀಸ್ ಥರ.